ವಿಡಿಯೋ ಮಲ್ತೊಂದು. ಅದೇ.
ಎಲ್ರಿಗೂ ನಮಸ್ಕಾರ. ರಾಜಕೇಸರಿ ಸೇವಾ ಟ್ರಸ್ಟ್ ಬೆಳ್ತಂಗಡಿ ಇದರ ವತಿಯಿಂದ ಒಂದು ವಿಶೇಷ ಕಾರ್ಯಕ್ರಮ. ಯಾಕಂತ ಹೇಳಿದರೆ, ರಾಜಕೇಸರಿ ಅನ್ನೋದು ಇಡೀ ತಾಲೂಕಲ್ಲದೆ ರಾಜ್ಯ, ಇಡೀ ರಾಜ್ಯದಲ್ಲೇ ಒಂದು ಮಾದರಿ ಸಂಘಟನೆ. ನಾನು ಎಲ್ಲ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲ ಕಡೆಗಳಲ್ಲಿ ನಾವು ನೋಡ್ತಾ ಬರ್ತಿದ್ದೇವೆ. ಅವರ ಆ ಸೇವಾ ಯೋಜನೆಗಳೇ ಅಂತದ್ದು. ಇವತ್ತು ಮತ್ತೊಂದು ವಿಶೇಷ ಕಾರ್ಯಕ್ರಮಗಳನ್ನು ಒಂದು ಸರ್ಕಾರಿ ಶಾಲೆಯಲ್ಲಿ ಒಂದು ಶೌಚಾಲಯ ಸ್ವಚ್ಛಾಲಯ ಅನ್ನೋ ಒಂದು ವಿಶೇಷ ಶೀರ್ಷಿಕೆ ಅಡಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದ್ದಾರೆ. ಇವತ್ತು ನಿಜವಾಗ್ಲೂ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತೇಳಿದರೆ, ದೀಪಕನ್ನ ಮತ್ತು ನನಗೊಂದು ಪತ್ರಕರ್ತರ ಸಂಘ ಮತ್ತು ರಾಜಕೇಸರಿ ಯಾವ ರೀತಿಯ ಸಂಬಂಧ ಅಂತ ಹೇಳಿದರೆ ಅದೊಂದು ವಿಶೇಷ. ಯಾಕಂತ ಹೇಳಿದರೆ ಅವರೊಂದು ಕಾರ್ಯಕ್ರಮಗಳು, ಆ ಒಂದು ಆ ಸೇವೆ ಯೋಜನೆಗಳಿಗೆ ಯಾರು ಕೂಡ ಮನಸ್ಸು ಸೋಲ್ಲೇಬೇಕಾಗುತ್ತೆ. ಆದ್ದರಿಂದಾಗಿ ಅವರ ಪ್ರತಿಯೊಂದು ಕಾರ್ಯಕ್ರಮಗಳಿಗೂ ಕೂಡ ನಾವು ಬೆಳ್ತಂಗಡಿ ಪತ್ರಕರ್ತರ ಸಂಘ ಯಾವಾಗಲೂ ಸಹಕಾರ ಕೊಡ್ತೇವೆ ಅನ್ನುವ ರೀತಿಯಲ್ಲಿ ಹೇಳಿದ್ದೇವೆ ಅವರಿಗೆ. ಅಂದರೆ ಅವರ ಕಾರ್ಯಕ್ರಮ ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳಿದರೆ, ಈಗ ಒಂದು ಈ ಶಾಲೆಯ ಕಾರ್ಯಕ್ರಮ ಆಗಿರ್ಬೋದು, ಯಾವುದೊಂದು ಸ್ವಚ್ಛತಾ ಕಾರ್ಯಕ್ರಮ, ಇಲ್ಲಿ ಇನ್ನಿತರ ಹಲವಾರು, ಅದು ಯಾವುದು ಅದು ಇದಂತ ಇಲ್ಲ, ಎಲ್ಲಿ ಎಲ್ಲ ಕಾರ್ಯಕ್ರಮಗಳು ಒಂದು ವಿಶಿಷ್ಟ ವಿಶೇಷ ರೀತಿಯ ಕಾರ್ಯ, ಮಾದರಿ ಕಾರ್ಯಕ್ರಮ. ಕಳೆದ ಸಲ ಒಮ್ಮೆ ದೀಪಕಣ್ಣ ಹೇಳಿದರು, ಒಂದು ಕಡೆ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಹೋದ ಕಡೆ. ಯಾಕಂತ ಹೇಳಿದ್ರೆ ಆ ಶಾಲೆಯ ಮೇಲೆ, ಸರ್ಕಾರಿ ಶಾಲೆಯ ಮೇಲೆ ಯಾಕೆ ಪ್ರೀತಿ ಬರ್ತದೆ, ಅವರು ಕಲ್ತಂಥವ್ರು, ಆ ಚಿಕ್ಕಂದಿನಿಂದ ಕಲ್ತಂಥ ಶಾಲೆ ಆಗಿರ್ಬೋದು, ಸರ್ಕಾರಿ ಶಾಲೆ ಅಂತ ನಮ್ಗೆ ಎಲ್ರಿಗೂ. ಈಗ ನಾನು ಸರ್ ಹತ್ರ ಹೇಳಿದೆ, ಮತ್ತು ಹೇಗಿತ್ತು ನಾವೆಲ್ಲ ಶಾಲೆಗೆ ಹೋಗುವ ಯಾವ ರೀತಿಯಲ್ಲಿತ್ತು ಶಾಲೆ ಅಂತೇಳಿ. ಎಲ್ಲ ಸರ್ಕಾರಿ ಶಾಲೆಯ ಬೋರ್ಡನ್ನು ನೋಡಿ ನಮಗೊಂಥರ ಪ್ರೀತಿ ಬರುವಂಥದ್ದು. ಅವರೊಂದು ಕಡೆ ಒಂದು ಶಾಲೆಗೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟ ಕೂಡಲೇ ಅವರು ಹೋಗಿ ನೋಡಿರುವಂಥದ್ದು ಅಲ್ಲಿಯ ಒಂದು ಶೌಚಾಲಯ. ನಮ್ಮ ಬರುವಂತಹ ಮಕ್ಕಳು ಬಡ ಮಕ್ಕಳು. ಆ ಬಡ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ಇರುತ್ತೆ. ಆದರೆ ಆ ಶೌಚಾಲಯ ಯಾವ ರೀತಿ ಇದೆ ಅಂತೇಳಿ ಹೋಗಿ ಇಣುಕು ನೋಡಿದ್ರಂತೆ. ಅಲ್ಲಿ ಹೋಗಿ ಇಣುಕು ನೋಡುವ ಹೊತ್ತಿಗೆ ಅವರು ಕೂಗಿದ್ರಂತೆ. ಯಾಕಂತೇಳಿ ಆ ಶಾಲೆಯ ಶೌಚಾಲಯ ನೋಡುವಾಗ ಒಂಥರ ಯಾವ ರೀತಿ ಇತ್ತು ಅಂತೇಳಿ ಅವರಿಗೆ ಒಂಥರ ಬೇಸರ ಇತ್ತು. ನಮ್ಮ ಮಕ್ಕಳು ಈ ಶೌಚಾಲಯದಲ್ಲಿ ನಾವು ಮಾಡಬೇಕಲ್ಲ ಅನ್ನೋ ರೀತಿಯಲ್ಲಿ ಅವರಿಗೆ ತುಂಬ ನೋವಾಯ್ತಂತೆ. ಆವತ್ತೇ ಅವರ ಸಂಘಟನೆಯವರು ಸೇರಿಕೊಂಡು, ಯಾಕಂತ ಹೇಳಿದ್ರೆ ಅವರೊಟ್ಟಿಗೆ ಇರುವಂಥ ಸಂಘಟನೆಯ ಹುಡುಗರು ಕೂಡ, ಯುವಕರು ಕೂಡ ಆ ರೀತಿ ಎಲ್ಲರೂ ಒಂದೇ ರೀತಿಯ ಮನಸ್ಸುಳ್ಳವರು. ಯಾಕಂದ್ರೆ ಅವರೊಂದು ಥರ ಮೀಟಿಂಗ್ ಮಾಡಿದ್ರಂತೆ. ಮೀಟಿಂಗ್ ಮಾಡಿ ಹೀಗೆ ಒಂದು ವ್ಯವಸ್ಥೆ ಇದೆ, ಎಲ್ಲರೂ ತಕ್ಷಣ ಅದಕ್ಕೆ ಸ್ಪಂದಿಸಿ ಈ ಶೌಚಾಲಯ ಸ್ವಚ್ಛಾಲಯ ಅನ್ನೋ ಒಂದು ಹೆಸರಿನ ಮೂಲಕ ಈಗ ಕೆಲವು ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯ ಮಾಡುವಂಥ ಕೆಲಸ ಮಾಡಿ ಇವತ್ತು ಹುಣಸೆಕಟ್ಟೆ ನಿಜವಾಗ್ಲೂ ಒಂದು ಅಭೂತಪೂರ್ವ ಕಾರ್ಯಕ್ರಮ ನಮ್ಮ ರಾಜಕೇಸರಿ ಸಂಘಟನೆಯಿಂದ ನಿಜವಾಗ್ಲೂ ಮೆಚ್ಚುವಂಥದ್ದೇ.
ಅವರೊಟ್ಟಿಗೆ ಇರುವಂತಹ ಯುವಕರ ತಂಡ ಆಗಿರ್ಬೋದು, ಎಲ್ಲರೂ ಎಲ್ಲವನ್ನು ಈಗ ಗೊತ್ತಿರ್ಬೋದು. ಇವತ್ತು ಯುವಕರ ತಂಡ ಯಾಕೆ ಬರಲಿಲ್ಲ ಅಂತ ಹೇಳಿದ್ರೆ, ಒಂದು ದಿವಸ ದುಡಿಯದಿದ್ರೆ ಅವರಿಗೆ ಮರು ದಿವಸ ಕಷ್ಟ. ಆದರೂ ಅವರು ಸಂಘಟನೆಯಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ಅವರು ದುಡ್ಡ ಒಂದು ರೂಪಾಯಿಯನ್ನು ಕೊಟ್ಟು ಇಂಥ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಹಲವಾರು ಪ್ರಶಸ್ತಿಗಾಗಿ, ಯಾಕಂದ್ರೆ ನಾನೀಗ ನೋಡಿದೆ, ದೀಪಕಣ್ಣ ಬನ್ನಿ ಪಟಕ ನಿಲ್ಲ ಅಂತ ಹೇಳಿದ್ರೆ ನಿಲ್ಲುವುದಿಲ್ಲ ಅವರು. ಒಂಥರ ಎಲೆ ಮರೆಯ ಕಾಯಿಯಾಗಿ ಅವರ ಕೆಲಸಗಳು. ಇವತ್ತೊಂದು ಒಳ್ಳೆ ರೀತಿಯ ಕೆಲಸವನ್ನು ಅವರು ಮಾಡ್ತಿದ್ದಾರೆ, ಶಾಲೆಯ ಒಂದು ಶೌಚಾಲಯವನ್ನು ಮಾಡುವಂಥದ್ದು. ಹೀಗೆ ಎಲ್ಲರೂ ಇದಕ್ಕೆ ನಾವು ಕೇಳುವಂಥದ್ದು, ನಾವು ಹಲವಾರು ಕೆಲವು ವಿಚಾರಗಳಿಗೆ ನಾವು ದುಡ್ಡುಗಳನ್ನಾಗಿರ್ಬೋದು, ಸಹಕಾರಗಳನ್ನು ಕೊಡ್ತೇವೆ. ಇಂಥ ಕೆಲಸಗಳಿಗೆ, ಇಂಥ ಸಂಘಟನೆಗಳಿಗೆ ಎಲ್ಲರೂ ಸಹಕಾರ ಕೊಡಬೇಕು. ಆ ಸಂಘಟನೆಗಳಿಗೆ ನಮ್ಮಂಥವ್ರು ಎಲ್ಲರೂ ಸಹಕಾರ ಕೊಟ್ಟರೆ ಮತ್ತಷ್ಟು ಅವರಿಗೆ ಒಂದು ಮಾದರಿ ಕಾರ್ಯಗಳನ್ನು ಸಮಾಜದಲ್ಲಿ ಮಾಡುವಂಥ ಧೈರ್ಯ ಬರ್ತದೆ. ಅವರಿಗೆ ಶಕ್ತಿ ತುಂಬ ಕೆಲಸವನ್ನು ಎಲ್ಲರೂ ಮಾಡಬೇಕು ಅಂತ ಹೇಳುತ್ತಾ, ಈ ರಾಜಕೇಸರಿ ಸಂಘಟನೆ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಅವರಿಗೆ ಎಲ್ಲರ ಸಹಕಾರ ಕೊಡಲಿ. ಇವತ್ತು ಇದು ಹುಣಸಕಟ್ಟೆ ಶಾಲೆಯಲ್ಲಿ ಆ ಪುಟ್ಟ ಪುಟ್ಟ ಮಕ್ಕಳು, ಬಡ ಮಕ್ಕಳು ಇರುವಂಥದ್ದು ಇಲ್ಲಿ, ದೊಡ್ಡವರ ಮಕ್ಕಳು ಏನು ನಮ್ಮಲ್ಲಿ ಈ ಶಾಲೆಯಲ್ಲಿ ಇಲ್ಲ. ಪುಟ್ಟ ಪುಟ್ಟ ಮಕ್ಕಳು ಒಳ್ಳೆ ರೀತಿಯಲ್ಲಿ ಆ ಒಂದು ಶೌಚಾಲಯವನ್ನು ಉಪಯೋಗ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತೊಂದು ಹೊಸ ಶೌಚಾಲಯವನ್ನು ಶಾಲೆಗೆ ಬಿಟ್ಟುಕೊಟ್ಟಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ.
ಆಯ್ತು ಸರ್, ಓಕೆ ಸರ್, ತುಂಬ ಧನ್ಯವಾದಗಳು ನಿಮಗೆ.
ಆತ ಅವನು ಉಂಡತ್ತೆ ಅವಳು ಬೊಮ್ಮದ್ರದಲ್ಲಿ ಪಚ್ಚೆ ಏನೈತೆ ನೀರು ಬಟ್ಟೆ.
ಕ್ಲಾಸಲ್ಲಿ ಕೂತ್ಕೊಳ್ಳಿ ಎಲ್ಲ, ನಾನು ಇಲ್ಲೇ ಹಾಲಲ್ಲಿ ಕೂತ್ಕೊಳ್ಳಿ, ಬರ್ತೀನಿ.
ಯಾಕೆ ಈ ಕಾರ್ಯಕ್ರಮ ನಾನು ರಾಜಕೀಯ, ನಾನು ಅವರು ಯಾವುದೇ ಕಾರ್ಯಕ್ರಮ ಆಗುದಿಲ್ಲ ಅಂತ ಹೇಳಿದ್ರೆ, ಅವರು ಆ ಒಂದು ಕಾರ್ಯಕ್ರಮದ ಬಗ್ಗೆ ಒಂದು ಖುಷಿ. ಏನೇ ಇರಲಿ, ದುಡ್ಡು ಇರಲಿ ಬರಲಿ, ಅವ್ರು ಒಬ್ಬರಾದ್ರೂ ಆ ಕಾರ್ಯಕ್ರಮ ಮಾಡ್ತಾರೆ, ಅದು ಖುಷಿ ಆಗ್ತದೆ. ಆ ಧೈರ್ಯ ಬೇಕು ಎಲ್ರಿಗೂ ಅಷ್ಟೇ, ಎಲ್ಲ ಕಡೆಗಳಲ್ಲಿ. ಮತ್ತೆ ಅದಕ್ಕೋಸ್ಕರ ನನಗೆ ಒಂದು ಖುಷಿ. ನಮ್ಮ ಪತ್ರ ಸಂಘದಲ್ಲಿ ಕೂಡ ನಾವೊಂದು ಸಂಘಟನೆ, ನಮ್ಮದು ಸಂಘದ ಒಂದು ಇದಿದೆ. ಎಲ್ಲ ಸಂಘಟನೆಗಳಿಗೆ ನಾವು ಸಹಕಾರವನ್ನು ಕೊಡೋದು. ಒಂದು ರಾಜಕೀಯ.